Paneer kebab ಅದ್ಭುತವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ, ಅದು ಸಹ ಹೋಟೆಲ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅದಕ್ಕಿಂತ ಸೂಪರಾಗಿ ಮಾಡ್ಕೋಬೋದು. ಅಷ್ಟು ಅದ್ಭುತವಾಗಿ ಮನೆಯಲ್ಲೇ ನೀವು ರೆಡಿ ಮಾಡ್ಕೊಬೋದು. ತುಂಬ ಸೂಪರಾಗಿರುತ್ತೆ, ಕ್ರಂಚಿ ಕ್ರಂಚಿಯಾಗಿ ಒಳಗೆಲ್ಲ ಸಾಫ್ಟಾಗಿ ಸ್ಮೂತಾಗಿರುತ್ತೆ, ಮತ್ತು ಮೇಲ್ಗಡೆ ಮಾತ್ರ ನಿಮಗೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರುತ್ತೆ. ಹಾಗಾದರೆ ಬನ್ನಿ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ನಮಗೆ ಮೊದಲಿಗೆ ಪನ್ನೀರ್, ತುಂಬ ಫ್ರೆಶ್ ಆಗಿರುವಂತಹ ಪನ್ನೀರನ್ನ ತಗೋಬೇಕು. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ನೂರು ಇನ್ನೂರು ಗ್ರಾಮ್ ಎಷ್ಟು ಬೇಕಾದರೂ ತೊಗೋಬೋದು. ಫಸ್ಟ್ ಟೈಮ್ ಮಾಡೋದಾದರೆ ತುಂಬ ಅದ್ಭುತವಾಗಿ ಬರುತ್ತೆ. ನೀವೇನು ಅಡುಗೆ ಕೆಟ್ಟೋಗುತ್ತೆ ಅನ್ನೋ ಅನುಮಾನನೇ ಬೇಕಾಗಿಲ್ಲ. ಮನೆಯಲ್ಲಿರೋ ಪದಾರ್ಥಗಳಿಂದನೇ ನೀವು ತುಂಬ ರುಚಿಯಾಗಿ ಮಾಡ್ಕೊಬೋದು. ಇದನ್ನು ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ, ಕ್ಯೂಬ್ಸ್ ಥರ ಈ ರೀತಿ ನಿಮಗೆ ಮಾಮೂಲಿ ನೀವು ಸಾಮಾನ್ಯವಾಗಿ ಎಲ್ಲಾದರೂ ಹೋಟೆಲ್ ರೆಸ್ಟೋರೆಂಟಲ್ಲಿ ತಿಂದಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಯಾವ ಶೇಪಲ್ಲಿರುತ್ತೆ ಅದು ಮತ್ತು ಎಷ್ಟು ಸೈಜಲ್ಲಿ ಇರುತ್ತೆ ಅಂತ. ಇಲ್ಲ ನಮಗೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಮನೇಲಿ ಅನ್ನೋರು ಈ ರೀತಿ ನೋಡಿ, ಇಷ್ಟು ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಹ ಇದೇ ಸೈಜಲ್ಲಿ ಕಟ್ ಮಾಡ್ಕೋಬೋದು ಅಥವಾ ಇನ್ನು ಸ್ವಲ್ಪ ಚಿಕ್ಕದಾಗೂ ಕಟ್ ಮಾಡ್ಕೊಬೋದು. ಈ ಸೈಜ್ ಇದ್ದರೆ ಸಾಕು ನಮಗೆ. ಈಗ ಇದಕ್ಕೆ ಬೇಕಾಗಿರುವಂತಹ ಮಸಾಲೆ ಪದಾರ್ಥಗಳನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್ ಹಾಗೂ ಮೂರು ಟೇಬಲ್ ಸ್ಪೂನಷ್ಟು ಮೈದಾ, ಕಾಳುಮೆಣಸು ಒಂದು ಟೇಬಲ್ ಸ್ಪೂನಷ್ಟು, ಗರಂ ಮಸಾಲೆ ಅದು ಸಹ ಒಂದು ಕಾಲು ಟೇಬಲ್ ಟೇಬಲ್ ಸ್ಪೂನ್ ಅಥವಾ ಅರ್ಧ ಟೇಬಲ್ ಸ್ಪೂನ್ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ರೆಡ್ ಚಿಲ್ಲಿ ಪೌಡರ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತಾರಲ್ಲ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಸಹ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇನ್ನು ಮೊಸರು ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರಾದರೆ ಸಾಕು, ಮೊಸರಿಲ್ಲ ಅಂದರೂ ನಡೆಯುತ್ತೆ. ಈಗ ಕಸೂರಿ ಮೇಥಿ ಇದನ್ನು ಸ್ವಲ್ಪ ನೀವು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡಿಕೊಂಡ್ರೆ ಹೆಂಚು ಮೇಲೆ ಈ ರೀತಿ ತುಂಬ ಉದುರುದ್ರಾಗಿ ಆಗೋಗ್ಬಿಡುತ್ತೆ. ಇದು ಸಹ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ರುಚಿ ಅಂತೂ ನಿಮಗೆ ಹೋಟೆಲ್ ಸ್ಟೈಲೇ ರುಚಿ ಬಂದುಬಿಡುತ್ತೆ. ಖಾರದ ಪುಡಿ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿಲ್ಲ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತಾರಲ್ಲ ಅದನ್ನು ನಾನು ತಗೊಂಡಿರೋದು. ಈಗ ಇದನ್ನೆಲ್ಲ ಸಹ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಇಲ್ಲದಾಗೆ ಗಂಟು ಇಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕೈಯಲ್ಲೂ ಸಹ ಮಿಕ್ಸ್ ಮಾಡ್ಕೋಬೋದು. ಬೇ ನಿಮಗೇನಾದರೂ ರೆಡ್ ಚಿಲ್ಲಿ ಪೌಡರ್ ಇದೆ, ನಮಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಇಲ್ಲ ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಅರ್ಧ ಅವರ್ ನೀರಲ್ಲಿ ನೆನೆಸಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡ್ರು ನಡೆಯುತ್ತೆ. ಖಾರ ಕಲರ್ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಕಲರ್ನು ಸಹ ಆ್ಯಡ್ ಮಾಡ್ಕೊಬೋದು. ಒಂದು ಕಾಲು ಭಾಗ ಅಷ್ಟು ನಿಂಬೆಹಣ್ಣು ರಸನ ಹಾಕ್ಕೋಬೇಕು. ಈಗ ಇದಕ್ಕೆ ನಾವು ಮೊದಲೇ ಕಟ್ ಮಾಡ್ಕೊಂಡಿರುವಂತಹ ಪನ್ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ಪೂನಲ್ಲಂತೂ ಮಿಕ್ಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಯಾಕೆಂದರೆ ಪನ್ನೀರು ನಿಮಗೆ ಮುರಿದೋಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ಆದಷ್ಟು ಸ್ಮೂತಾಗಿ ಸ್ವಲ್ಪ ಕೈಯಲ್ಲೇ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗೆಲ್ಲ ಕಡೆ ಮಸಾಲೆ ಅಂಟೋ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆಗೆ ಯಾವುದೇ ಕಾರಣಕ್ಕೂ ನೀವು ಹಸಿಟ್ಟಿಗೆ ನೀರು ಅನ್ನೋದು ಜಾಸ್ತಿ ಹಾಕಬೇಡಿ. ಸ್ವಲ್ಪ ಬಜ್ಜಿಗಿಂತ ಇನ್ನೊಂದು ಚೂರು ಗಟ್ಟಿ ಕಲಿಸ್ಕೋಬೇಕಾಗುತ್ತೆ. ಈಗ ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ನಾವು ಸೈಡಲ್ಲಿ ಇಕ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಟು ಅದಕ್ಕೆ ಒಂದು ನೂರಿಂದ ನೂರೈವತ್ತು ಗ್ರಾಮ್ ಎಣ್ಣೆನ ಸೇರಿಸ್ಕೋಬೇಕು. ನೀವು ಬೇಕಾ ಇನ್ನೂ ಒಂದು ಐವತ್ತು ಗ್ರಾಮ್ ಒಂದು ಇನ್ನೂರು ಗ್ರಾಮ್ ಎಣ್ಣೆ ಸೇರಿಸ್ಕೊಂಡ್ರು ಏನೂ ತೊಂದರೆ ಇಲ್ಲ. ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾವು ಕಲಸಿಟ್ಕೊಂಡಿದ್ವಲ್ಲ ಪನ್ನೀರ್ ಮಸಾಲೆನ, ಅದನ್ನೆಲ್ಲ ಸಹ ಒಂದೊಂದೇ ಒಂದೊಂದೇ ನಾವು ಈ ರೀತಿ ಬಿಡಬೇಕು. ಅಂಟ್ಕೊಳ್ಳೋದಾಗೆ ಸ್ವಲ್ಪ ದೂರ ದೂರ ಸೇರಿಸ್ಕೋಬೇಕು. ಜಾಸ್ತಿ ನೀವು ತಳ ಅಂಟು ಅಂಟೋದಿಲ್ಲ. ಕಾರಣ ಇಷ್ಟೇ, ನಾವು ಕಾರ್ನ್ಫ್ಲೋರ್ ಹಾಗೂ ಮೈದಾ ಹಾಕಿರೋದ್ರಿಂದ ಇದು ತಡ ಅಂಟೋದಿಲ್ಲ. ಹಾಗಂತ ಹೇಳಿ ನೀವು ಜಾಸ್ತಿ ಉರಿನ ಇಡಬಾರ್ದು. ಆದಷ್ಟು ಮೀಡಿಯಮ್ ಉರಿಯಲ್ಲಿ ಇದನ್ನು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಆವಾಗ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಬರುತ್ತೆ. ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಫ್ರೈ ಆಗೋವರೆಗೂ ಬಿಡಬೇಕು. ಸ್ವಲ್ಪ ನೀವು ಹಿಂದೆಯೇ ನೀವೇನಾದರೂ ಮಿಕ್ಸ್ ಮಾಡಿದ್ರಿ ಅಂದರೆ ಮಸಾಲೆ ಎಲ್ಲ ಅದ್ರ ಮೇಲಿರೋ ಕೋಟಿಂಗ್ ಎಲ್ಲ ಹೊಲ್ಟೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಸೈಡ್ ರೋಸ್ಟ್ ಆದಮೇಲೆ ನೀವು ಇನ್ನೊಂದು ಕಡೆ ತಿರುಗಿಸ್ಕೋಬೇಕಾಗುತ್ತೆ. ಹಾಗಲ್ದಿರ ನೀವು ಮೊದಲೇ ಇನ್ನೂ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿರೋದಿಲ್ಲ, ಆವಾಗ ಏನಾದರೂ ಕದಲ್ಸಿದ್ರಿ ಅಂದರೆ ಮಸಾಲೆ ಎಲ್ಲನೂ ಅದ್ರ ಮೇಲಿರೋ ಕೋಟಿಂಗ್ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಆವಾಗ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ನೋಡ್ಬೋದು, ನಾವು ಇದನ್ನು ತುಂಬ ರೋಸ್ಟ್ ಏನು ಮಾಡ್ಕೋಬೇಕಾಗಿಲ್ಲ. ಇದು ಸ್ವಲ್ಪ ಮೇಲ್ಗಡೆ ನಮಗೆ ಹಸಿಟ್ಟೆಲ್ಲ ಕ್ರಿಸ್ಪಿ ಆದರೆ ಸಾಕು, ಒಳಗೆಲ್ಲ ಜ್ಯೂಸಿಯಾಗಿ ಸೂಪರಾಗಿರುತ್ತೆ. ನೀವೇನಾದರೂ ಜಾಸ್ತಿ ಹೊತ್ತು ಒಂದು ಐದು ನಿಮಿಷ ಏನಾದರೂ ಎಣ್ಣೆಯಲ್ಲೇ ಬಿಟ್ಬಿಟ್ರಿ ಅಂದರೆ ಅದು ನಿಮಗೆ ಪನ್ನೀರ್ ಅನ್ನೋದು ತುಂಬ ಗಟ್ಟಿ ಆಗೋಗ್ಬಿಡುತ್ತೆ. ಆವಾಗ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಇದು ಕಡಿಮೆ ಉರಿಲಿ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಮಗೆ ಪನ್ನೀರ್ ಕಬಾಬ್ ಅನ್ನೋದು ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ನೋಡ್ತಿದ್ರೇ. ನೀವು ಬೇಕಾದರೆ ಕರಿಬೇವನ್ನು ಒಂದೆರಡು ಕಡ್ಡಿ ಎಣ್ಣೆಯಲ್ಲಿ ಹಾಕ್ಕೊಂಡ್ರಿ ಅಂದರೆ ಪುದೀನ ಚಟ್ನಿ ಜೊತೆಗೆ ಪನ್ನೀರ್ ಕಬಾಬ್ ರೆಡಿಯಾಗಿದೆ. ಎಷ್ಟು ಈಸಿಯಾಗಿ ಮಾಡ್ಕೋಬೋದು ನೋಡಿದ್ರಲ್ಲ ವೀಕ್ಷಕರೇ. ತುಂಬ ರುಚಿ ರುಚಿಯಾದಂತಹ ಪನ್ನೀರ್ ಕಬಾಬ್ ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಯಾಕೆ ಲೇಟ್ ಮಾಡ್ತೀರಾ, ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.